ತನ್ನ ಗೆಳೆಯನ ಕೊಲೆ ತನ್ನ ಕಣ್ಮುಂದೆನೆ ನಡೀತಾ ಇರೋವಾಗ ಅವ್ರನ್ನ ಉಳಿಸ್ಕೋಬೇಕು ಅಂತ ಇವ್ರಿಗ ಅನಿಸ್ಲಿಲ್ವಾ? ಅಥವಾ ಯಾರನ್ನಾದ್ರೂ ಕೂಗಿ ಸಹಾಯಕ್ಕೆ ಕರಿಬೇಕು ಅಂತಾನೂ ಇವ್ರಿಗ ಅನ್ನಿಸ್ಲಿಲ್ವಾ?
Your honour, ಕೊಲೆಗಾರ ರಾಕ್ಷಸ ವ್ಯಕ್ತಿತ್ವ ಇರೋನು. ಹೀಗಿರುವಾಗ ಯಾರನ್ನಾದ್ರೂ ಕೂಗಿದ್ರೆ ತಮ್ಮ ಪ್ರಾಣಕ್ಕೆ ಅಪಾಯ ಬರುತ್ತೆ ಅಂತ ಹೆದರಿ ಏನು ಮಾಡಕ್ ಹೋಗಿರಲ್ಲ.
ಸರಿ, ನಿಮ್ಮ ಮಾತನ್ನೇ ಕೇಳೋಣ. ಕೊಲೆ ಎಷ್ಟು ಗಂಟೆಗೆ ನಡೀತು ಅಂತ ಇವ್ರ ಹತ್ರನೇ ಕೇಳಿ ಮಹಾಸ್ವಾಮಿ. ಹಾಗೆ ಆ ಸಮಯದಲ್ಲಿ ಅಲ್ಲಿ ಇವ್ರಿಗೇನ್ ಕೆಲ್ಸ ಇತ್ತು, ಇವರು ಅಲ್ಲಿಗೆ ಯಾಕೆ ಹೋಗಿದ್ರು ಅನ್ನೋದು ಕೂಡ ನಿಮ್ ಗಮನಕ್ಕಿರ್ಲಿ.
ಹೌದು, ಈ ಕೊಲೆ ನಡೆಯೋ ಜಾಗಕ್ಕೆ ನೀವ್ಯಾಕೆ ಹೋದ್ರಿ?
ಸ್ವಾಮಿ, ಕಬ್ಬಿನ ಗದ್ದೆ ನೀರು ಹಾಯ್ಸಕ್ಕೆ ಹೋಗಿದ್ದೆ.
ಆಗ ಸಮಯ ಎಷ್ಟಾಗಿತ್ತು?
ಸುಮಾರು ರಾತ್ರಿ 12:30 ಮೇಲಾಗಿರ್ಬೋದು.
Urmila, ನೀವು ಇವ್ರನ್ನ ಮತ್ತೆ ಏನಾದ್ರು ಕೇಳೋದಿದೆಯಾ?
ಇದೆ ಸ್ವಾಮಿ, ಆದ್ರೆ ಅದಕ್ಕೂ ಮುಂಚೆ ಸತ್ತು ವ್ಯಕ್ತಿ ಚಂದ್ರರಾಜಣ್ಣ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇಕು.
ಅದೆಲ್ಲ ಯಾಕೆ ನಿಮ್ಗೆ?
Objection overruled. ಇದನ್ನ ಅವ್ರಿಗೆ ಕೊಡಿ.
ಲಾಯರ್ ಸರ್, ನಿಮ್ ಪ್ರಕಾರ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪಕ್ಕಾ ಇದೆ ಅಲ್ವಾ?
ಹಾ, ಪಕ್ಕ ಪಕ್ಕ.
ಹಾಗಿದ್ರೆ ನನ್ ಗಂಡ ಸಾಮ್ರಾಟ್ ಅವರು ಈ ಕೊಲೆ ಮಾಡಿಲ್ಲ ಬಿಡಿ.
ಹೇಗೆ ಹೇಳ್ತೀರಾ ನೀವು ಕೊಲೆ ಮಾಡಿಲ್ಲ ಅಂತ?
ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಚೆನ್ನ ಅವ್ರ ದೇಹದಿಂದ ಅವ್ರ ಜೀವ 11:30ಗೆ ಹೋಗಿದೆ. ಹೀಗಿರುವಾಗ 12:30 ಮೇಲೆ ನನ್ ಗಂಡ ಅಲ್ಲಿ ಸಾಯಿಸಿದ್ ಯಾರನ್ನ? ಚೆನ್ನ ಅವ್ರನ್ನ ಅಥವಾ ಅವ್ರ ಆತ್ಮನ್ನ?
Objection your honour, ಸುಮ್ಮನೆ ಈಕೆ ನಮ್ಮ ಕಕ್ಷಿದಾರರನ್ನ ದಾರಿ ತಪ್ಸೋ ಕೆಲಸ ಮಾಡ್ತಿದ್ದಾರೆ.
Objection over ruled. ನೀವು ಮಾತಾಡಿ ಅಮ್ಮ.
ಧನ್ಯವಾದ ಮಹಾಸ್ವಾಮಿ. ನನ್ನ ಗಂಡ ಕೋಪಿಷ್ಟ ಇರ್ಬೋದು, ಜೋರಾಗಿ ನಾಲ್ಕು ಮಾತು ಆಡ್ಬೋದು, ಹಾಗಂತ ಇವರು ಇನ್ನೊಬ್ಬರನ್ನ ಕೊಲ್ಲುವಷ್ಟು ಕ್ರೂರಿ ಅಲ್ಲ ಮಹಾಸ್ವಾಮಿ. ಯಾಕೆಂದ್ರೆ ಚೆನ್ನ ಅವ್ರ ಪ್ರಾಣ ಹೋದ ಸಮಯದಲ್ಲಿ ನನ್ನ ಗಂಡ ಆಗಿರೋ ಸಾಮ್ರಾಟ್ ಅವರು ಮನೇಲಿ ನನ್ನ ಜೊತೆನೇ ಇದ್ರು. ಅದಕ್ಕೆ ನನ್ನ ಹತ್ರ ಸಾಕ್ಷಿ ಕೂಡ ಇದೆ. ಅಷ್ಟೇ ಅಲ್ಲ ಮಹಾಸ್ವಾಮಿ, ಆ ಸಮಯದಲ್ಲಿ ಅವರು ನನ್ನ ಜೊತೆನೇ ಇದ್ರು ಅನ್ನೋದಕ್ಕೆ ನನ್ನ ಹತ್ರ ವಿಡಿಯೋ ಸಹ ಇದೆ. ಜೊತೆಗೆ ಅವರು ಅದೇ ಸಮಯಕ್ಕೆ ತನ್ನ ಸ್ನೇಹಿತರ ಜೊತೆ ಮಾತಾಡಿರೋದಕ್ಕೆ ನನ್ನ ಫೋನಲ್ಲಿ ರೆಕಾರ್ಡ್ ಕೂಡ ಇದೆ. ತಾವು ಇದನ್ನ ದಯವಿಟ್ಟು ಪರಿಶೀಲಿಸ್ಬೇಕು.
Your honour, ಇದೆಲ್ಲ ಸಾಕ್ಷಿ ಆಗುತ್ತಾ?
ಲಾಯರ್ ಸರ್, 11:30ಗೆ ಹೋಗಿರೋ ಪ್ರಾಣನ 12:30ಗೆ ಹೋಯ್ತು ಅನ್ನೋರೆಲ್ಲ ಸಾಕ್ಷಿ ಆಗ್ಬೋದಾ? ಮಹಾಸ್ವಾಮಿ, ಇನ್ನೊಂದು ಸಂಗತಿ ಏನಂತಂದ್ರೆ, ಶಿವಪುರದ ಸುತ್ತಮುತ್ತ ಯಾರು ಕಬ್ಬೆ ಬೆಳೆಯಲ್ಲ. ಹೀಗಿರುವಾಗ ಇವರು ಯಾವ ಊರಿನ ಕಬ್ಬಿನ ಗದ್ದೆಗೆ ನೀರ್ ಹಾಯ್ಸೋದಕ್ ಹೋದ್ರು?
ಮಹಾಸ್ವಾಮಿಗಳೇ,
ಒಂದು ನಿಮಿಷ, ಈ ವಿಡಿಯೋ ನೋಡ್ತೀನಿ.
ನೆಮ್ಮದಿಯಾಗಿ ನಿದ್ದೆ ಮಾಡೋಣ ಅಂದ್ರೆ ಆ Urmila ಅನ್ನೋ ರಾಕ್ಷಸಿ ಕಾಟ ಬೇರೆ, ಟಾರ್ಚರು. ಹೆಂಗೋ ಯಾಮರ್ಸಿ ನಿದ್ದೆ ಮಾಡೋಣ ಅಂದ್ರೆ ಅವಳು ಮುಂಗೋರಳೆಲ್ಲ ನಾನು ಬಿಟ್ಟಿ ಸಿಕ್ಕಿದ್ದೀನಿ ಅಂದ್ಬಿಟ್ಟು ಮುಖಾಮುಖಿಗೆಲ್ಲ ಕಿಸ್ಕೊಟ್ಬಿಡ್ತಾಳೆ. ಈ ಹೆಣ್ಣು ಎಣ್ಣೆಗಿಂತ ಕಿಕ್ ಜಾಸ್ತಿ. ಆಹಾ ಆಹಾ, ಅಂತೂ ಎಲ್ಲಾರನ್ನೂ ಯಾಮಾರ್ಸಿ ಆರಾಮಾಗಿ ದಮ್ ಹೊಡಿತಾ ಇದ್ದೀನಿ. ಸದ್ಯ ನನ್ನ ಅದೃಷ್ಟ, ಯಾರೂ ನೋಡಿಲ್ಲ.
ರೌಡಿ ಯಜಮಾನ್ರೇ, ನೀವು ಸಿಗರೇಟ್ ಸೇದೋದನ್ನ ಯಾರು ನೋಡಿಲ್ಲ ಅನ್ಕೊಂಡ್ರಾ? ನನ್ ಕಣ್ಣು ನನ್ ಫೋನ್ ಕಣ್ಣು ಇಬ್ರು ನೋಡಾಯ್ತು.
ಏಯ್ ಅಜ್ಜಿ, ಎಲ್ಲೋದ್ರೂ ಬಿಡಲ್ವಲ್ಲ ದಿನ. ಮೊದ್ಲು ಆಫ್ ಮಾಡು, ಆಫ್ ಮಾಡು.
ನಿಲ್ಸಲ್ಲ.
ನಿಮ್ಗೆ ಅಪರೂಪಕ್ಕೊಂದು ದಮ್ಮಣಿ ಅಂದ್ರೆ ಅಲ್ಲೂ ಬಂದು ಕಲ್ಲಾಕಕ್ ಬರ್ತಿಯಲ್ಲೇ. ನೀನೊಂದ್ ರೀತಿ ನನಗೆ ಬೆನ್ನಿಗೆ ಬಿದ್ದಿರೋ ಬೇತಾಳ ಆಗ್ಬಿಟ್ಟಿದ್ಯಾ.
ಮತ್ತೆ ಗಂಡ ಸಿಗರೇಟ್ ಸೇತಾ ಇದ್ರೆ ಅದನ್ನ ನೋಡ್ಕೊಂಡ್ ಮಜಾ ತಗೋಬೇಕೇನೋ? ನೋಡಿ, ಮಾಡೋ ತಪ್ಪು ಮಾಡ್ಬಿಟ್ಟಿದೀರಾ. ಮೊದ್ಲೇ ಈ ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಕೇಳಿಲ್ವಾ? ಸರಿ, ಅದನ್ನ ಬಿಸಾಕ್ಬಿಟ್ಟು ಬಂದ್ ಮಲ್ಕೊಳ್ಳಿ.
ಏಯ್, ಇಲ್ಲಾಂದ್ರೆ ಏನೇ ಮಾಡ್ತೀಯಾ? ಹಾ,
ನಾನೇನು ಮಾಡಲ್ಲ ರೀ, ಜಸ್ಟ್ ನೀವು ಸಿಗರೆಟ್ ಸೇದೋವರೆಗೂ ಕಂಪ್ನಿ ಕೊಡ್ತೀನಿ.
ಅಂದ್ರೆ
ನಾನು ನಿಮ್ ಜೊತೆ ಸಿಗರೆಟ್ ಸೇದ್ತೀನಿ ಅಂದೆ.
ನಾನ್ ಕುಡಿತೀನಿ,
ನಾನು ಕುಡಿತೀನಿ,
ನಾನ್ ಜೂಜಾಡ್ತೀನಿ.
ನೋ ಪ್ರಾಬ್ಲಮ್, ನಿಮ್ ಜೊತೆ ನಾನು ಜೂಜಾಡ್ತೀನಿ.
ಅಯ್ಯೋ ನಿನ್ನಜ್ಜಿ ಛತ್ರಿ ಛತ್ರಿ ದಿನ.
ನೋಡಿ, ಮರ್ಯಾದೆಯಿಂದ ಆ ಸಿಗರೆಟ್ನ ಬಿಸಾಕ್ಬಿಟ್ಟು ಬಂದು ಮಲಗಿದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲಿ ರೆಕಾರ್ಡ್ ಆಗ್ತಿದೆಯಲ್ಲ ವಿಡಿಯೋ, ಅದನ್ನ ಮನೆ ಮಂದಿನೆಲ್ಲ ಹಾಲಲ್ಲಿ ಕೂರ್ಸಿ ದೊಡ್ಡ ಸ್ಕ್ರೀನಲ್ಲಿ ಪಿಕ್ಚರ್ ಪಿಕ್ಚರ್ ತೋರ್ಸ್ಬಿಡ್ತೀನಿ.
ಈಗೇನು ಸಿಗರೇಟ್ ಬಿಸಾಕ್ಬೇಕು ತಾನೆ? ಬಿಸಾಕ್ತೀನಿ.
ಇವತ್ತಷ್ಟೇ ಬಿಸಾಕೋದಲ್ಲ, ಇನ್ಯಾವತ್ತೂ ಸಿಗರೆಟ್ ಸೇದ್ಬಾರ್ದು.
ಸರಿ.
ಏನ್ ಸರಿನೋ ಏನೋ, ಬಂದ್ ಬಿದ್ಕೊಳ್ಳಿ.
ಅಯ್ಯೋ ನಿನ್ನ ಅಜ್ಜಿ ಏನೋ ಒಳ್ಳೇದಕ್ಕೊಂದು ಮಾತಾ ಹೇಳ್ತಾಳೆ, ಕೇಳೋಣ ಅಂದ್ರೆ ನನಗೆ ರೋಪ ಆಗ್ತೀಯಾ? ನಿನಗಿದೆ.
ಅದೇನಿದೆಯೋ, ಬನ್ನಿ ಸುಮ್ನೆ.
ತೊಳಿ, ಈ ವಿಡಿಯೋನ 2 ಕಾಪಿ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹಾಗೂ ಕೋರ್ಟಿಗೆ ಸಬ್ಮಿಟ್ ಮಾಡಿ. ಮಿಸ್ಟರ್ ರಾಮರಾವ್ ಅವರೇ, ಈ ವಿಡಿಯೋ ಪ್ರಕಾರ ಸಾಮ್ರಾಟು ಮನೆ ಹತ್ರನೇ ಇದ್ದಾನೆ. ಆಗಲೇ ನಿಮ್ಮ ಸಾಕ್ಷಿದಾರ ಏನೋ ಹೇಳಬೇಕು ಅಂತ ಇದ್ದ, ಅದೇನು ಅಂತ ಕೇಳಿ.
ಪಾಪ ಇವನು ಬೈದಲ್ಲಿ ಕೊಲೆ ನೋಡ್ದೆ ಅಂತ ಹೇಳ್ಬಿಟ್ಟಿದ್ದಾನೆ. ಸತ್ಯ ಏನು ಅಂದ್ರೆ, ಸಾಮ್ರಾಟು ಚನ್ನರಾಜು ಮನೆಗೆ ಹೋಗಿ ಕೊಲ್ತೀನಿ ಅಂತ ಬೆದರಿಕೆ ಹಾಕಿದ್ದಂತೆ. ಆ ಪ್ರಕಾರವಾಗಿ ಚನ್ನರಾಜನ ಕೊಂದಿರೋನು ಸಾಮ್ರಾಟು ಅಂತ ಹೇಳಕ್ ಬಂದ.
ಒಂದೇ ಸಮಯದಲ್ಲಿ 2 ಹೇಳಿಕೆಗಳು, ಜೊತೆಗೆ ನಿಮ್ಮ ಹೇಳಿಕೆನೂ ಎರಡೆರಡಾಯಿತು. ಇನ್ಸ್ಪೆಕ್ಟರ್, ಸಾಮ್ರಾಟ್ ಅವರು ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ನೀವೇನಾರ ಸಾಕ್ಷಿ ಕಲೆಕ್ಟ್ ಮಾಡಿದ್ದೀರಾ?
ಖಂಡಿತ ಕಲೆ ಹಾಕಿದೆ ಮಹಾಸ್ವಾಮಿ.
ಮಹಾಸ್ವಾಮಿ, ಕೊಲೆಯ ಜಾಗದಲ್ಲಿ ಸಾಮ್ರಾಟ್ ಅವ್ರ ಹ್ಯಾಂಡ್ ಬ್ಯಾಂಡ್ ಸಿಕ್ತು. ಇದಕ್ಕಿಂತ ಸಾಕ್ಷಿ ಬೇಕಾ?
Urmila, ನೀವೇನಾರ ಹೇಳೋ ಹಾಗಿದ್ರೆ ಹೇಳ್ಬೋದು.
ಒಂದು ಹ್ಯಾಂಡ್ ಬ್ಯಾಂಡ್ ಸಾಕ್ಷಿ ಆಗೋದಾದ್ರೆ ಅದನ್ನ ಯಾರಾದ್ರೂ ಉದ್ದೇಶಪೂರ್ವಕವಾಗಿನೇ ಅಲ್ಲಿ ತಂದು ಹಾಕಿರ್ಬೋದಲ್ವಾ? ಯಾಕಂದ್ರೆ ಆ ಬ್ಯಾಂಡ್ನ ಅವರು ಒಂದು ದಿನ ಮುಂಚಿತವಾಗೇ ಕಳ್ಕೊಂಡಿದ್ರು.
ನಿನ್ನ ಗಂಡ ಚೆನ್ನಂಗೆ ಕೊಲೆ ಬೆದರಿಕೆ ಹಾಕಿದ್ದನ್ನ ನಾನು ನೋಡಿದೆ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾನೆ. ಈ ಹಿನ್ನೆಲೆಯಲ್ಲಿ ನಿನ್ನ ಗಂಡ ಏನಾದರೂ?
ಮಹಾಸ್ವಾಮಿ, ಮಕ್ಕಳು ಹಠ ಮಾಡಿದಾಗ ತಂದೆ ತಾಯಿ ಸಾಯಿಸ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ಅಂದ ಮಾತ್ರಕ್ಕೆ ಆ ಮಗು ಸತ್ರೆ ಅಪ್ಪ ಅಮ್ಮ ಮಾಡಿರೋ ಕೊಲೆ ಅಂತನಾ? ಪಾಠ ಮಾಡೋ ಟೀಚರು ಮಕ್ಕಳು ಹಠ ಮಾಡಿದಾಗ, ಹೋಮ್ವರ್ಕ್ ಮಾಡದೇ ಇದ್ದಾಗ, ಏನೋ ಗಲಾಟೆ ಮಾಡಿದಾಗ ಅವ್ರನ್ನ ಗದರಿಸೋದಕ್ಕೆ ಸಾಯಿಸ್ಬಿಡ್ತೀನಿ ಅಂತ ಬೈತಾರೆ. ಅದು ಕೂಡ ಕೊಲೆ ಮಾಡ್ದ ಹಾಗೇನಾ? ಹೇಳಿ ಮಹಾಸ್ವಾಮಿ, ತಪ್ಪು ಮಾಡಿದಾಗ ತಿದ್ದೋದಕ್ಕೆ ಅಂತ ಸಾಯಿಸ್ಬಿಡ್ತೀನಿ ಅನ್ನೋ ಪದನ ಬಳಸೋದು ತಪ್ಪು ಅನ್ನೋದಾದ್ರೆ ಪ್ರತಿದಿನ ಮನೆಗಳಲ್ಲಿ, ಶಾಲೆಗಳಲ್ಲಿ ಒಬ್ಬೊಬ್ರು ಕೊಲೆಗಾರರು ಹುಡ್ಕೊಂಡ್ಬಿಡ್ತಾರೆ. ಹೆತ್ತ ಅಪ್ಪ ಅಮ್ಮ, ಎತ್ತಾಡ್ಸೋ ಅಜ್ಜ ಅಜ್ಜಿ, ಪಾಠ ಕಲಿಸೋ ಟೀಚರ್, ಅಷ್ಟೇ ಯಾಕೆ ನಾನು ನೀವು ಎಲ್ಲರೂ ಕೊಲೆಗಾರರಾಗ್ಬಿಡ್ತೀವಿ.
ಮತ್ತೆ ಏನಾದ್ರು ಹೇಳೋದಿದೆಯಮ್ಮ?
ಇಲ್ಲ ಮಹಾಸ್ವಾಮಿಗಳೇ, ಇಷ್ಟೇ. ಇಷ್ಟು ಹೊತ್ತು ನನ್ನ ಗಂಡನ ಪರವಾಗಿ ನನಗೆ ದನಿ ಎತ್ತೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ತಮಗೆ, ಈ ಘನ ನ್ಯಾಯಾಲಯಕ್ಕೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ.
ಸಾಮ್ರಾಟ್, ನೀವೇನಾದ್ರು ಹೇಳೋದಿದ್ರೆ ಹೇಳ್ಬೋದು ಸಾಮ್ರಾಟ್.
ನಾನು ಹೇಳಬೇಕಾಗಿರೋ ಮಾತೆಲ್ಲ ನನ್ನ ಹೆಂಡತಿ ಹೇಳಾಗಿದೆ ಸ್ವಾಮಿಗಳೇ.
ಅವ್ರ ವಾದದ ಪ್ರಕಾರ ನೀವು ಅಪರಾಧಿನೇ ಅಲ್ಲ. ಹಾಗಾದರೆ ಯಾರಾದರೂ ಒಬ್ಬರು ಅಪರಾಧಿ ಇರಲೇಬೇಕಲ್ವಾ?
ಆ ಅಪರಾಧಿ ನಾನೇ ಮಹಾಸ್ವಾಮಿ.
ಮಲ್ಲಿ,
ನೀವೇನಾದ್ರು ಹೇಳೋದಿದ್ರೆ ಕಟ್ಕಟೆಯಲ್ಲಿ ಬಂದು ಹೇಳಿ.
ಮಾಸ್ವಾಮಿ, ನನಗೆ ಜೂಜಿನುಚ್ಚು, ಹಣದಾಸೆ. ಆ ಕಾರಣಕ್ಕೆ ಸಾಮ್ರಾಟ್ ಹತ್ರ ಸುಮಾರು ಸಲ ಸಾಲ ತಗೊಂಡಿದ್ದೆ. ನನಗೆ ಆ ಸಾಲ ತೀರ್ಸೋಕ್ಕೂ ಆಗ್ತಿರ್ಲಿಲ್ಲ. ಜೊತೆಗೆ ನಾವು ಜೈಲಲ್ಲಿ ಇದ್ದಾಗ್ಲಿಂದನೂ ಅವ್ನ ಕಂಡ್ರೆ ನಂಗೆ ಒಂದು ರೀತಿ ದ್ವೇಷ ಇದ್ದೇ ಇತ್ತು. ಸಾಮ್ರಾಟು ಆ ಚನ್ನನ ಹತ್ರ ಗಲಾಟೆ ಮಾಡ್ಕೊಂಡಿರೋ ವಿಷಯ ನನಗೆ ಗೊತ್ತಾಯ್ತು. ಇದೇ ಒಳ್ಳೆ ಸಮಯ ಅಂತ ಆ ಚನ್ನನ್ನ ನಾನು ಕೊಂದು ಆ ಆರೋಪನ ಸಾಮ್ರಾಟ್ ಮೇಲೆ ಬರೋಹಾಗೆ ಮಾಡಿದೆ. ಜೊತೆಗೆ ಅದಕ್ಕೆ ಬೇಕಾಗೋ ರೀತಿಯಲ್ಲಿ ಸಾಕ್ಷಿನೆಲ್ಲ ನಾನೇ ರೆಡಿ ಮಾಡಿದೆ. ಸಾಮ್ರಾಟ್ ಬಲಗಲ್ಲಿದ್ದ ಬ್ಯಾಂಡ್ನ ನಾನೇ ಕತ್ಕೊಂಡೋಗಿ ಆ ಜಾಗದಲ್ಲಿ ಇಡ್ತೆ.
Your honour, ಇದೆಲ್ಲ ಸುಳ್ಳು, ಮೋಸ. ಸಾಮ್ರಾಟ್ನ ಬಚಾವ್ ಮಾಡೋಕೆ, ಶಿಕ್ಷೆ ತಪ್ಪಿಸೋದಕ್ಕೆ ಅವನ ಹೆಂಡತಿ ಮತ್ತೆ ಸ್ನೇಹಿತರೆಲ್ಲರೂ ಸೇರಿ ಒಂದು ಡ್ರಾಮಾ ಆಡ್ತಾ ಇದ್ದಾರೆ.
Objection overruled. ಈ ಕೇಸಿನ ತೀರ್ಪನ್ನ ಸಂಜೆ 4:30ಕ್ಕೆ ಕಾದಿರಿಸಲಾಗಿದೆ. ಇಲ್ಲಿಯವರೆಗೆ ವಾದ ವಿವಾದಗಳನ್ನು, ಸಾಕ್ಷಿಗಳನ್ನು ಗಮನಿಸಲಾಗಿ ಸಾಮ್ರಾಟ್ ಚನ್ನರಾಜಣ್ಣನನ್ನ ಕೊಲೆ ಮಾಡಿರುವುದಕ್ಕೆ ಯಾವುದೇ ರೀತಿಯ ಬಲವಾದ ಸಾಕ್ಷಿಗಳು ಇಲ್ಲದೇ ಇರುವ ಕಾರಣ ಘನ ನ್ಯಾಯಾಲಯವು ಸಾಮ್ರಾಟರನ್ನು ನಿರಪರಾಧಿ ಎಂದು ಪರಿಗಣಿಸಿ ಬಿಡುಗಡೆ ಆದೇಶವನ್ನು ನೀಡಿದೆ. ಹಾಗೆ ಮಲ್ಲಿ ಎಂಬ ವ್ಯಕ್ತಿ ತಾನೇ ಕೊಲೆಗಾರ ಎಂದು ಕೋರ್ಟಿನ ಮುಂದೆ ಹಾಜರಾಗಿರುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯವರು ಈ ಕೊಲೆ ಸಂಬಂಧ ಹೆಚ್ಚಿನ ತನಿಖೆಯನ್ನು ನಡೆಸಬೇಕೆಂದು ಆದೇಶಿಸಲಾಗಿದೆ. ಇದರ ಜೊತೆಗೆ ಆಮಿಷಕ್ಕೆ ಒಳಗಾಗಿ ನಿರಪರಾಧಿಯನ್ನು ಅಪರಾಧಿ ಎಂದು ಹೇಳಲು ಸುಳ್ಳು ಸಾಕ್ಷಿಯಾಗಿ ಬಂದಂಥ ಕೆಂಚಪ್ಪ ಅವರಿಗೆ 1 ತಿಂಗಳ ಕಾರಾಗೃಹ ಬಂಧನವನ್ನು ಆದೇಶಿಸಿದೆ.
ಏಯ್ ಏಯ್ ಕಿರಿಕು, ಅಳಬೇಡ. ಈಗ ನಿನ್ನಿಂದಾಗಿ ಎಲ್ಲ ಒಳ್ಳೇದೇ ಆಯ್ತಲ್ಲ, ಇನ್ ಮುಂದೆ ಎಲ್ಲ ಒಳ್ಳೇದಾಗತ್ತೆ ಬಿಡು.
ರೌಡಿ ಯಜಮಾನ್ರೆ, ಈಗ ಮಾತಾಡಿದ್ದು ನೀವೇನಾ?
ತೆಗೆದು ಬಿಟ್ಟ ಆದ್ರೆ ನಾನಲ್ದೆ ನಿಮ್ಮ ಅಜ್ಜಿ ಮಾತಾಡ್ದ?
ಕನ್ಫರ್ಮ್ ಆಯ್ತು ಬಿಡಿ, ಈಗ ಮಾತಾಡಿದ್ ನೀವೇ.
ತರ್ಲೆ ಹೊಡ ನಡಿ.
ಅದು ಖುಷಿ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ರೌಡಿ ಯಜಮಾನ್ರೆ, ಅದಕ್ಕೆ
ಚಾಲಾಕಿ ನೀನು. ಆ?
ನೋಡೋಣ. ಮಿಸ್ಟರ್ ಶಿವಕುಮಾರ್, ಏನ್ ಸರ್ ಫಿನಿಶಿಂಗ್ ಟಚ್ ತಗೊಳ್ದೆ ಹೋಗ್ತಾ ಇದೀರಲ್ಲ? ನಮ್ಮದೇ ಮಾತುಕತೆ ಇನ್ನು ಬಾಕಿ ಇದೆ.
ನಿಮ್ಮ ಹತ್ರ ಏನಿದೆ ಮಾತಾಡೋದು?
ಅಲೆಲೆಲೆಲೆಲೆಲೆ, ನೀನು ತಾನು ಅಂತ ಮಾತಾಡ್ತಿದ್ದವರು ಈಗ ಸಡನ್ ಆಗಿ ನಿಮ್ ಹತ್ರ ತನ್ನ ಹತ್ರ ಅನ್ನೋ ಲೆವೆಲ್ಗೆ ಬಂದಿದ್ದೀರಾ ಅಂತಂದ್ರೆ ಸತ್ಯಕ್ಕಿರೋ ಕೆಪಾಸಿಟಿ ಏನು ಅಂತ ನಿಮಗ್ ಗೊತ್ತಾಗಿದೆ ಅಂತಲ್ವಾ ಸರ್?